ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸಂಚಾರಿ ನ್ಯೂಸ್ಗೆ ಸ್ವಾಗತ. ಇವತ್ತು ಬಿ ಎಮ್ ಟಿ ಸಿ ಹೆಚ್ಚುವರಿ ಆಯ್ಕೆ ಪಟ್ಟಿ ಪ್ರಕಟಗೊಳ್ಳುವ ಸಾಧ್ಯತೆ ಇದೆ. ಯಾರ್ಯಾರು ಹೆಚ್ಚುವರಿ ಆಯ್ಕೆ ಪಟ್ಟಿಗೆ ಕಾಯ್ತಾ ಇದ್ರಿ ಅವರಿಗೆ ಒಂದು ಸಿಹಿ ಸುದ್ದಿನೇ ಅಂತಲೇ ಹೇಳ್ಬೋದು. ಕೆಲವರಿಗೆ ಆಲ್ರೆಡಿ ಕಾಲ್ ಮಾಡಿದ್ದಾರೆ. ಯಾರ್ಯಾರು ಹಣೆ ಬರದಲ್ಲಿ ನಾನು ಕಾಕಿ ಹಾಕಲೇಬೇಕು, ಹಣೆ ಬರಹದಲ್ಲಿ ನಾನು ಕಾಕಿ ಹಾಕಲೇಬೇಕು ಅಂತ ನಿರ್ಧಾರ ಆಗಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿರ್ತೀರ, ಅಂಥವ್ರಿಗೆ ಇವತ್ತು list B M T C ವೆಬ್ಸೈಟ್ನಲ್ಲಿ ಪ್ರಕಟ ಆಗುತ್ತೆ ಅಥವಾ ಕಾಲ್ ಮಾಡ್ತಾರೆ. ಹಾಗೆ ಯಾರ್ಯಾರು ಕಾಯ್ತಾಯಿದ್ರಿ ಅವರೆಲ್ಲರಿಗೂ ಒಳ್ಳೆಯದಾಗಲಿ. ಬಂದು ನೀವು ಕೂಡ ಬಿ ಎಮ್ ಟಿ ಸಿ ಜಾಬ್ನ ಪಡ್ಕೊಂಡು ಅತ್ಯುತ್ತಮವಾಗಿ ಕೆಲಸ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಯಾರು ಕಾಯ್ತಾಯಿದ್ರಿ ನನಗೆ ಗೊತ್ತು, ತುಂಬ ಕಷ್ಟ ಇದೆ, ಸೆಕೆಂಡ್ ಲಿಸ್ಟಿಗೋಸ್ಕರ ಕಾಯ್ತಾಯಿದ್ರಿ. ಯಾರ್ಯಾರ್ದು ಆಗಿಲ್ಲ ಅವ್ರು ಯಾರೂ ತಲೆ ಕೆಡಿಸ್ಕೊಬೇಡಿ. ಖಂಡಿತ ದೇವ್ರು ಏನಾದ್ರು ಒಂದು ಕೊಟ್ಟೇ ಕೊಡ್ತಾನೆ, ಒಳ್ಳೇದು ಆಗೇ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ತಾಯಿರಿ, ನಿಮಗೂ ಕೂಡ ದೇವ್ರು ಏನಾದರೂ ಒಂದು ದಾರಿ ತೋರಿಸ್ತಾನೆ. ನಿಮಗೆ ಕಾಲ್ ಮಾಡ್ತಾರೆ ಅಥವಾ ವೆಬ್ಸೈಟ್ನಲ್ಲಿ ಅನೌನ್ಸ್ ಮಾಡ್ತಾರೆ. ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬೇರೆದಕ್ಕೆ ಓದಿ ಪೊಲೀಸ್ ಕಾಲ್ಫಾರ್ಮ್ ಆಗ್ತವೆ. ಹಾಗೆ ಬೇರೆ ಏನಾದ್ರು ಮಾಹಿತಿ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇವತ್ತು ಸಂಜೆ ಒಳಗಡೆ ಅಟ್ ಎನಿ ಕಾಸ್ಟು ಅಪ್ಲೋಡ್ ಆಗೇ ಆಗುತ್ತೆ. ಓಕೆ, thank you, ಒಳ್ಳೆಯದಾಗಲಿ.